Sandalwood ನ ಈ ಮುದ್ದಾದ ನಟಿ ತಾವು ದುಡಿದಿದ್ದೆಲ್ಲವನ್ನ ಗಂಡನಿಗೆ ಕೊಡ್ತಾರಂತೆ. ಸಿನಿಮಾ ಮಾಡಲಿ ಅಥವಾ ಜಾಹೀರಾತು ಇರಲಿ, ಈ ರೀತಿ ತಾವು ಸಂಪಾದಿಸಿದ ಹಣವೆಲ್ಲ ಗಂಡನಿಗೆ ಕೊಡೋ Sandalwood ಸುಂದರಿ ಯಾರು ಗೊತ್ತಾ? ಹೇಳ್ತೀವಿ ಕೇಳಿ. ಇದು ಇನ್ಯಾರೂ ಅಲ್ಲ, ಲವ್ ಮಾಕ್ಟೇಲ್ ನಟಿ ಮಿಲನಾ ನಾಗರಾಜ್. ಮಿಲನಾ ನಾಗರಾಜ್ ಅವರು ತಾವು ದುಡಿದಿದ್ದೆಲ್ಲ ಪತಿ ಡಾರ್ಲಿಂಗ್ ಕೃಷ್ಣ ಕೈಗೆ ಕೊಡ್ತಾರಂತೆ. ಇದನ್ನ ಈ ಜೋಡಿಯೇ ಈ ಹಿಂದೆ ಸಂದರ್ಶನವೊಂದರಲ್ಲಿ ರಿವೀಲ್ ಮಾಡಿದ್ರು. ಈ ಸಂದರ್ಭ ಏನಂದ್ರು ಅಂತ ಹೇಳೋದಾದ್ರೆ, ನಾನು ದುಡಿದಿದ್ದನ್ನೆಲ್ಲ ಕೃಷ್ಣನಿಗೆ ಕೊಡ್ತೇನೆ ಎಂದಿದ್ದಾರೆ ನಟಿ. ಡಾರ್ಲಿಂಗ್ ಕೃಷ್ಣ ಅವರು ಇದನ್ನೇ ಹೇಳಿದ್ದಾರೆ. ಅವರು ಏನೇನು ದುಡಿತಾರೋ ಅದನ್ನೆಲ್ಲ ನನಗೇ ಕೊಡ್ತಾರೆ ಎಂದಿದ್ದಾರೆ ಡಾರ್ಲಿಂಗ್ ಕೃಷ್ಣ. ಇನ್ನು ಅವರು ಫುಲ್ ಖರ್ಚು ಮಾಡಿಬಿಡ್ತಾರೆ ಅಂತ ಎಲ್ಲ ನನ್ನ ಅಕೌಂಟ್ಗೆ ಹಾಕ್ಬಿಡ್ತೀನಿ ಎಂದಿದ್ದಾರೆ ಡಾರ್ಲಿಂಗ್ ಕೃಷ್ಣ. ಈ ಮೂಲಕ ತಾವು ಯಾಕೆ ಪತ್ನಿಯ ಸಂಪಾದನೆಯನ್ನ ತಮ್ಮ ಅಕೌಂಟ್ಗೆ ಹಾಕೋದು ಅಂತಾನೂ ರಿವೀಲ್ ಮಾಡಿದ್ದಾರೆ. ಸದ್ಯ Sandalwood ನ ದಂಪತಿ ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನಾ ನಾಗರಾಜ್ ಅವರು ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ನಟಿ ಸೋಷಿಯಲ್ ಮೀಡಿಯಾ ಮೂಲಕ ತಾಯಿಯಾಗುವ ಶುಭ ಸುದ್ದಿಯನ್ನ ಕೊಟ್ಟಿದ್ದಾರೆ. ತಾನು ಗರ್ಭಿಣಿ ಎನ್ನುವುದನ್ನ ಅನೌನ್ಸ್ ಕೂಡ ಮಾಡಿದ್ದಾರೆ. ನಮ್ಮನ್ನ ಆಶೀರ್ವದಿಸಿ ಎಂದು ನಟಿ ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಕ್ಯಾಪ್ಷನ್ ಕೊಟ್ಟಿದ್ರು. ಇದರೊಂದಿಗೆ ಸುಂದರವಾದ ಫೋಟೋ ಶೇರ್ ಮಾಡಿದ್ರು. ಇದರಲ್ಲಿ ಮಗುವಿನ ಡ್ರೆಸ್ ಇದ್ದು ಅದರಲ್ಲಿ ಬೇಬಿ ಕ್ರಿಸ್ಮಿ ಎಂದು ಬರೆದು ಪಿಂಕ್ ಹಾರ್ಟ್ ಹಾಕಿದ್ದರು. ಅದರೊಂದಿಗೆ ಡ್ಯೂ ಡೇಟ್ ಕೂಡ ನಮೂದಿಸಿದರು. ಈ ವರ್ಷವೇ ಸೆಪ್ಟೆಂಬರ್ನಲ್ಲಿ ಮಿಲನಾ ಹಾಗೂ ಡಾರ್ಲಿಂಗ್ ಕೃಷ್ಣ ಅವರು ಮೊದಲ ಮಗುವನ್ನ ಸ್ವಾಗತಿಸಲಿದ್ದಾರೆ. ಅವರಿಗೆ ಅಭಿಮಾನಿಗಳು ಶುಭಾಶಯಗಳನ್ನ ತಿಳಿಸಿದ್ದಾರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ SIRI TV. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ SIRI TV.